ಚಿತ್ರ ಬ್ರಹ್ಮ ಅಂತ ಇವತ್ತು ಕೂಡ ಜನ ಸಾಮಾನ್ಯರಲ್ಲಿ ಅಚ್ಚಳಿದೆ ನಿಂತಿರುವಂತಹ ನಿರ್ದೇಶಕರು ಅಂತ ಅಂದರೆ ನಮ್ಮ ಚಿತ್ರ ಬ್ರಹ್ಮ ಪುಟ್ಟಣ್ಣ ಕಣಗಾಲ್. ಇನ್ನು ಆ ವ್ಯಕ್ತಿಯ ಜೊತೆ ಒಡನಾಟವನ್ನು ಬೆಳೆಸ್ಕೊಂಡಂಥವ್ರು MD Kaushik ಅವರ ಕೌತುಕದ ಕೌಶಿಕ್.
ಚಲನಚಿತ್ರರಂಗದಲ್ಲಿ ಏನಾದ್ರು ಮಾಡಬೇಕು ಅಂತ ಓಡಾಡ್ತಾ ಇದ್ದಿದ್ದ ದಿನಗಳಲ್ಲಿ ಸನ್ಮಾನ್ಯ ಪುಟ್ಟಣ್ಣ ಕಣಗಾಲ್ ಅವ್ರ ಪರಿಚಯ ಆಯಿತು. ನಾನು ಪುಟ್ಟಣ್ಣ ಕಣಗಾಲ್ ಅವ್ರ ಮನೆಗೆ ಹೋದಾಗ ಆ ವ್ಯಕ್ತಿ ಒಳಗೆ ಸೇರಿಸಲಿಲ್ಲ ನನ್ನ. ಸುಮ್ಮನೆ ನಿಂತಿದ್ದೆ. ಆದರೆ ಪುಟ್ಟಣ್ಣ ಕಣಗಾಲರು ಮಾತಾಡ್ತಾ ಇದ್ದಿದ್ದು ಕೆಲವು ಮಾತುಗಳು ಕೇಳಿಸ್ತಾ ಇತ್ತು. ನಾನು ಕೊಬ್ಬರಿ ಕೆತ್ತೋದು ನನ್ನ ಒನ್ ಆಫ್ the art. ನಾನು ತಕ್ಷಣ ಬಂದು ಒಂದು ದೊಡ್ಡ ಕೊಬ್ಬರಿ ತೊಗೊಂಡದ್ರಲ್ಲಿ ಒಂದು ಕಡೆ ಶಂಕರಾಚಾರ್ಯರ ಚಿತ್ರ ಕೆತ್ತಿದೆ, ಇನ್ನೊಂದು ಕಡೆ ಪುಟ್ಟಣ್ಣ ಕಣಗಾಲ್ ಹೇಳಿದ್ರಲ್ಲ ಆ ಮಾತು, ಅದನ್ನು ಕೆತ್ತಿದೆ, don't blame the god. ಇಡೀ ಇಂಡಿಯಾ ಚಿತ್ರರಂಗಕ್ಕೆ ನೆಗೆಟಿವ್ ಪಾಸಿಟಿವ್ ಟೆಕ್ನಿಕ್ನ ತೋರಿಸ್ಕೊಟ್ಟಿದ್ದು ಪುಟ್ಟಣ್ಣ ಕಣಗಾಲ್.
ಮಾನಸ ಸರೋವರ ಅಂದ ತಕ್ಷಣ ನೀನೇ ಸಾಕಿದ ಗಿಳಿ.
ಶ್ರೀನಾಥ್ ಅವರು ಒಬ್ಳು ಹುಚ್ಚಿ ಹುಡುಗಿನ ಕರ್ಕೊಂಬಂದು ಟ್ರೀಟ್ಮೆಂಟ್ ಕೊಟ್ಟಾದ್ಮೇಲೆ ಏನಾದ್ರು ಅವಳು ರಿಪೇರಿ ಆಗ್ತಾಳೆ. ಅವಳು ಇವ್ರನ್ನ ಡಿಚ್ ಮಾಡಿ she will go behind Ramakrishna. ನಾನು ಅಷ್ಟು ಪ್ರೀತಿಯಿಂದ ಅವನು ಗಿಣಿನ ಸಾಕಿದೆ, ಆದ್ರೆ ಆ ಗಿಣಿನ ಹದ್ದು ಬಂದು ಹೊಡ್ಕೊಂಡು ಹೊರಟೋಯ್ತಲ್ಲ.
ಹದ್ದಾಗಿ ಕುಕ್ಕಿತಲ್ಲ ನಿನ್ನ ಹದ್ದ.